Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ. ನೋಡ್ಬೋದು, ಇಲ್ಲಿ ಒಟ್ಟು 5ರಿಂದ 6 ಪೇರ್ ಎತ್ತುಗಳಿದಾವೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಬಗ್ಗೆ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಪವನ್ ಅಂತ, ಎಸ್ನಾಗೇನಹಳ್ಳಿ ಗ್ರಾಮ. ಇಲ್ಲಿಂದ ಘಾಟಿಯಿಂದ ಕೇವಲ 3 ಕಿಲೋಮೀಟರ್ದಲ್ಲಿರೋ ಗ್ರಾಮ ಅದು.
ಸರ್, ಈಗ ನಿಮ್ಮ ಹತ್ರ ಎಷ್ಟು ಪೇರ್ ಎತ್ತುಗಳಿದಾವೆ ಇಲ್ಲಿ?
ಸರ್, 4 ಪೇರು ಒಂದು ಒಂಟಿ ಇದೆ.
4 ಪೇರು ಒಂದು ಒಂಟಿ.
ಒಂದು ಒಂಟಿ.
ಸೊ ಎಲ್ಲ ಕಡೆಯಲ್ಲಿ ಎತ್ತ ಅಥವಾ ಅಲ್ಲಾಗದೆ ಇರೋವು ಆ ಥರ ಇದಾವೆ?
ಒಂದು ಒಂಟಿ ಅಲ್ಲಿ ಮಾಡದೇ ಇರೋದಿದೆ, ಎರಡಲ್ಲಿ ನಾವ್ ಎರಡು ಜೊತೆ ಇದೆ. ಇನ್ನು ಈಗ ಎರಡಲ್ಲಿಗೆ ಬಂದಿದೆ.
ಈಗ ಬಂದಿರೋದು.
ಹಾ, ಒಂದು ಆರಲ್ಲಿ ನೋವಿದೆ, ಒಂದ್ ಜೊತೆ ಕಡೆಯಲ್ಲಿ ನೋವಿದೆ.
ಸೊ ಈಗ ಎಲ್ಲ ಎತ್ತುಗಳದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡಿ.
ಸರ್, ಇವು ಕಡೆಯಲ್ಲೂ ಕೇಳಿರ್ತೀರ ನೀವು ಮತ್ತಿಕರ ಅಂತ.
ಈ ಎತ್ತುಗಳ ಬಗ್ಗೆ ಹೇಳಿ. ಕಡೆ ಎತ್ತು.
ಆಲ್ ಓವರ್ ಕರ್ನಾಟಕ ಎಲ್ಲಾ ಜಾತ್ರೆಯಲ್ಲೂ ಚಾಂಪಿಯನ್ಶಿಪ್. ಊರ ಹೆಸರೇ ಮತ್ತಿ.
ಓ, ಮತ್ತಿಕರ.
ಕಲ್ಲಿ ಇದು ಬರ್ತ್ ತಗೊಂಡಿರೋದಕ್ಕೆ ಊರಿಗೆ ಹೆಸರು ಇದು.
ಅಂದ್ರೆ ತುಂಬಾ ಹೆಸರು ಮಾಡಿರೋದು.
ಆಲ್ ಓವರ್ ಕರ್ನಾಟಕ ಗೊತ್ತಲ್ವಾ, ಬೇಬಿಲಿ ನಂಬರ್ 1 ಜಾತ್ರೆ ಅದು. ಬೇಬಿ ನಂಬರ್ 1.
ನಂಬರ್ 1 ಜಾತ್ರೆ ನಮ್ಮ
ಏನೇ ಇದ್ರೆ ಸೆಲೆಕ್ಷನ್ ಇದ್ರಲ್ಲಿ ಬೇಬಿ ನಂಬರ್ 1. ಆ ಜಾತ್ರೆಯಲ್ಲಿ 2 ಟೈಮ್ ಪ್ಲೇಸ್ ಮಾಡಿದೆ ಈ ಕರ.
2 ಟೈಮ್.
ಹಾ, ಎಲ್ಲಾ ಜಾತ್ರೆಯಲ್ಲೂ ಚಾಂಪಿಯನ್ ಇವು.
ಸೊ ಇವು ಪೇರ್ ನೀವು ಮಾಡದ್ದ ಅಥವಾ?
ಇಲ್ಲ ಸರ್, ಇಲ್ಲ, ನಾನ್ ತಗೊಂಬಂದಿದ್ದು. ನಾನು ಈಗ ತಗೊಂಬಂದು 1.5 ತಿಂಗಳಾಯ್ತು ಇವು.
1.5 ತಿಂಗಳಾಯ್ತು.
ಹಾ.
ಸರ್, ಏನ್ ಬೆಲೆ ಆಯ್ತು ಇವಕ್ಕೆ?
ಸರ್, ನಮ್ಗೆ 15 ಲಕ್ಷ ಆಗಿದೆ.
15 ಲಕ್ಷ.
ಹೌದೌದು.
ಸರ್, ಈಗ ತುಂಬಾ ದೊಡ್ಡ ಬೆಲೆ.
ಹೌದು.
ಸೊ ಅಂದ್ರೆ ಅದು ಕಾಸ್ಟ್ಲಿ ಅನ್ನಿಸ್ಲಿಲ್ಲ ನಿಮ್ಗೆ ತಗೊಳ್ಬೇಕಿದ್ರೆ?
ಸರ್, ಕಾಸ್ಟ್ಲಿ ಅಲ್ಲ, ಹೊರಗಡೆ ನಿಲ್ಸ್ಬಿಟ್ಟು ನೋಡ್ಬಿಟ್ರೆ ನಾವು ಐಡೆಂಟಿಫೈ ಮಾಡಕ್ಕಾಗಲ್ಲ ಬೇರೆ ಬೇರೆ ಅಂತ. ಎರಡು ಒಂದೇ ತರ ಇದೆ.
ಅವಳಿ ಜವಳಿ ತರ ಕಾಣುತ್ತೆ.
ಏನಿದ್ರು ನಾವು ಹಗ್ಗ ಯಾವ್ದಕ್ಕೆ ಇರ್ತೀವೋ ಅದ್ರಲ್ಲಿ ಐಡೆಂಟಿಫೈ ಮಾಡ್ಬೇಕು ಇವು ಎರಡೂರಿನ.
ಅಂದ್ರೆ ಬಂದಾಕೂಟ ಮಾಡಿದ್ದಾರೆ.
ಹೌದೌದೌದು.
ಸ್ವಲ್ಪ
ಹೇಳಿದ್ನಲ್ವಾ sir, all over Karnataka championship ಅಂತ.
ಸೊ ಕರ್ನಾಟಕಕ್ಕೆ ಚಾಂಪಿಯನ್.
ಚಾಂಪಿಯನ್ಶಿಪ್.
ಸರ್, ನೀವು ಯಾವ್ಯಾವ ಜಾತ್ರೆಗಳು ಮಾಡ್ತೀರಾ?
ಸರ್, ನಾವು ಘಾಟಿ ಸುಬ್ರಹ್ಮಣ್ಯ ಒಂದೇ.
ಒಂದೇ. ಬೇಬಿ ಎಲ್ಲೂ ಹೋಗಲ್ವಾ?
ಎಲ್ಲೂ ಹೋಗಲ್ಲ ಸರ್.
ಸರ್, ನೀವೆಲ್ಲಾರು ಕಾಂಪಿಟೇಷನ್ ಮಾಡಿದೀರಾ?
ಸರ್, ಕಾಂಪಿಟೇಷನ್ ಅಂದ್ರೆ ಇಲ್ಲಿ ಫ್ಯಾಷನ್ ಶೋ ಆಯ್ತು ಮೊನ್ನೆ ರೀಸೆಂಟ್ ಆಗಿ.
ಫ್ಯಾಷನ್ ಶೋ.
ಹಾ, ಫ್ಯಾಷನ್ ಶೋ ಆಯ್ತು, ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ.
ಸೊ ಅಲ್ಲಿ ಬಿಟ್ಟಿದ್ದೀರಾ?
ಹಾ, ಈ ಬಿಟ್ಟಿರಲಿಲ್ಲ, ಹಾಲಲ್ ಕರ ಬಿಟ್ಟಿದ್ದೆ.
ಹಾಲಲ್ ಕರ.
ಹಾ, ಪ್ಲೇಸ್ ಆಯ್ತು ಹಾಲಲ್ ಕರ.
ಸರ್, ಈಗ ಇವಕ್ಕೆ ಏನೇನ್ ಮೇವು ಕೊಡ್ತೀರಾ?
ಸರ್, ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ, ರವೆ, ಜೋಳದ ನುಚ್ಚು, ಗೋಧಿ ನುಚ್ಚು.
ಮತ್ತೆ ಮೇವಲ್ಲೆಲ್ಲ ಏನ್ ಕೊಡ್ತೀರಾ?
ಸರ್, ಒಣುಲೆ ನಾವು.
ಒಣವಲ್ಲ.
ಹಸಿ ಮೇವು ಒಂದು ಕೊಡಲ್ಲ, ಒಣಹುಲ್ಲು ರಾಗಿ ಹುಲ್ಲೇ ಕೊಡೋದು ನಾವು.
ಡ್ರೈ ಫುಡ್ ಅಷ್ಟೇ.
ಹೌದೌದು.
ಸರ್, ಇಲ್ಲಿ ಕೆಲಸ ಏನಾದ್ರು ಮಾಡಿಸ್ತೀರಾ?
ಸರ್, ಕಟ್ತೀವಿ, ಕೆಲಸ ಮಾಡಿಸ್ತೀವಿ.
ಕೆಲಸ ಮಾಡಿಸ್ತೀರಾ?
ಹೌದೌದು, ನೀವು ಕೆಲಸ ಮಾಡಿದೆ ಅವರಿ.
ಅಂದ್ರೆ ಅತಿ ಜಾಸ್ತಿ ಕೆಲಸ ಮಾಡಿಸಲ್ಲ ಅಥವಾ ಎಲ್ಲ ಮಾಡ್ತೀರಾ?
ಸರ್, ಅತಿಯಾಗಿ ಓವರಾಗಿ ಏನ್ ಮಾಡ್ಸಲ್ಲ, ಬಂಡಿ ಕಟ್ಕೊಂತೀವಿ. ಬೇಕಿದ್ರೆ ಏನಾದ್ರು ಮೆಟೀರಿಯಲ್ ಟ್ರಾನ್ಸ್ಪೋರ್ಟ್ ಮಾಡ್ಬೇಕು ಅಂದ್ರೆ ಹಬ್ಬಕ್ಕೂ ಹಾಕೋದಂಗ ಆಗುತ್ತೆ ಅಂದ್ಬಿಟ್ಟು ಮಾಡಿಸ್ತೀವಿ.
ಸೊ ಅಂದ್ರೆ ಒಂದು ಮೀಡಿಯಂ ಆಗಿ ಮಾಡ್ತೀರಾ?
ಹೌದೌದು ಸರ್, ಹೌದು.
ಅಂದ್ರೆ ಅದಕ್ಕೂ ಎಕ್ಸಸೈಸ್ ಆಗ್ಬೇಕು.
ಹೌದೌದು.
ಸರ್, ಹಾಗೆ ನಿಮ್ದು ಮಿಕ್ಕದ ಎತ್ತುಗಳು ತೋರಿಸಿ.
ಹಾ, ಬನ್ನಿ ಸರ್.
ನೋಡಿ ಸ್ನೇಹಿತರೆ, ತುಂಬಾ ಟಾಪ್ ಎತ್ತುಗಳಿವು. ನೋಡ್ಬೋದು, ಕೂಟದಲ್ಲಾಗ್ಬೋದು, ಬಂದ ಕೂಟ ಇದಾವೆ.
ಬರ ಇಲ್ಲಿ.
ಸರ್, ಈ ಎತ್ತುಗಳ ಬಗ್ಗೆ ಹೇಳಿ.
ಸರ್, ಇದು ಹಾಲಲ್ಲಿ ಇನ್ನ ಈಗ ಅಲ್ಲಿಗೆ ಬಂದಿದೆ.
ಈಗ ಎರಡಲ್ಲೂ ಬಂದಿದೆ, 4 ದಿನ
ನಾಲ್ಕು ದಿನ ಆಯ್ತು ಬಂದು. ಈಗ ಇನ್ನು ಹುಟ್ತಾ ಇದೆ, ಅಲ್ಲಿ ಬೀಳ್ಸ್ಕೊಂಡಿಲ್ಲ, ಅಲ್ಲಿ ಹೊಡ್ತಾ ಇದೆ. ಬಟ್ ಎರಡಲ್ಲೇ ಅಂತಾನೆ ನಾವು ಇದು ಎರಡಲ್ಲೇ.
ಎರಡಲ್ಲಿ ಲೆಕ್ಕ. ಸರ್, ಇದು ನೀವು ತಂದದ್ದಾ ಅಥವಾ ನಿಮ್ಮ ಹತ್ರನೇ ಇತ್ವಾ?
ಸರ್, ನಾನು ಮಾಗಡಿಯಲ್ಲಿ ತಗೊಂಡಿದ್ದೆ. ಹಾ, ಮಾಗಡಿಯಲ್ಲಿ ತಗೊಂಡಿದ್ದು.
ಮಾಗಡಿಯಲ್ಲಿ ತಗೊಂಡಿದ್ದು. ಸರ್, ಏನು ಬೆಲೆ ಆಗಿತ್ತು?
ಮಾಗಡಿಯಲ್ಲಿ ನಂಗೆ 4.5 ಲಕ್ಷ ಆಗಿತ್ತು ಸರ್.
4.5 ಲಕ್ಷ.
4.5 ಲಕ್ಷ.
ಸೊ ಈಗ ಏನು ಬೆಲೆ ಹೇಳ್ತಾ ಇದ್ದೀರಾ?
ಸರ್, ನಾನು 8 ಲಕ್ಷ ಹೇಳ್ತಾ ಇದ್ದೀನಿ ಈಗ.
8 ಲಕ್ಷ.
ಹೌದು.
ಸೊ ಅಂದರೆ ತುಂಬ ಟಾಪ್ ಕ್ವಾಲಿಟಿಲಿ ಇದಾವ,
ಹಾ ಸರ್, ಸುಮಾರು ಜನ ಕೇಳ್ತಾ ಇದ್ದಾರೆ, ಬಟ್ ನಮ್ಗೆ ನೆಕ್ಸ್ಟ್ ಜಾತ್ರೆ ಮಾಡ್ಬೇಕು ಅಂತ ಇಬ್ರಲ್ಲೇ ಮತ್ತೆ ದೊಡ್ಡ ದೊಡ್ಡತ್ತಾಗ್ತವೆ ಅನ್ಬಿಟ್ಟು, ದೊಡ್ಡ ಸೈಜ್ ಬರ್ತವೆ ನೆಕ್ಸ್ಟ್ ಇಯರ್ಗೆ ಅನ್ಬಿಟ್ಟು.
ಅಂದರೆ ತುಂಬ ದೊಡ್ಡ ಸೈಜ್ ಬರ್ತವೆ. ಎರಡಲ್ಲೇ ದೊಡ್ಡ ಸೈಜ್ ಆಗ್ತವೆ, ನಾಲ್ಕಲ್ಲ ಬರುತ್ತೆ.
ಇಲ್ಲ, ನಾಲ್ಕಲ್ಲಿಗೆ ಬರುತ್ತೆ ನೆಕ್ಸ್ಟ್ಗೆ, ನಾಲ್ಕಲ್ಲಿಗೆ ಬರುತ್ತೆ. ದೊಡ್ಡ ಸೈಜ್ ಬೆಲೆ ದೊಡ್ಡ ಎತ್ತಾಗುತ್ತೆ. ಸೊ ಅದರಿಂದ ಮನೆಗೆ ಮಾಡ್ಕೊಳ್ಳೋಣ ಅಂತ.
ಸೊ ಈಗ ಕೊಟ್ಟರು ಕೂಡ ನೀವು ಪುನಃ ತರಬೇಕಾಗುತ್ತೆ.
ಹೌದು ಸರ್, ತರಲೇಬೇಕು.
ಅವಾಗ ಈ ಥರ ಕ್ವಾಲಿಟಿ ಸಿಗುತ್ತೋ ಸಿಗಲ್ವೋ?
ಹಾ, ಹುಡುಕ್ಬೇಕು ಸರ್, ಏನ್ ಮಾಡೋಕ್ಕಾಗಲ್ಲ, ಹುಡುಕ್ಲೇಬೇಕು.
ಈಗ ಜಾಸ್ತಿ ದನಗಳಿಲ್ಲದೆ ಇರೋದ್ರಿಂದ ಹುಡುಕ್ಲೇಬೇಕು.
ಹೌದೌದು, ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ಸರ್, ಇವಕ್ಕೇನು ಮೇವು ಕೊಡ್ತೀರಾ?
ಸರ್, ಮಾಮೂಲಿ ಏನ್ ಕೊಡ್ತೀವೋ ಎಲ್ಲದಕ್ಕೂ ಒಂದೇ ತಿಂಡಿನೇ ಕೊಡೋದು ನಾವು.
ಸೇಮ್ ತಿಂಡಿ,
ಸಣ್ಣ ಕರುಗಳಿಗೆ ಹಾಲು ಕೊಡ್ತೀವಿ.
ಹಾಲು ಕೊಡ್ತೀರಾ?
ಹಾ, ಹಾಲು ಕೊಡ್ತೀವಿ.
ಸರ್, ಈ ಎತ್ತುಗಳ ಬಗ್ಗೆ ಹೇಳಿ.
ಸರ್, ಇದು ಅಷ್ಟೇ ಸೇಮು, ಈಗಿನ ಅಲ್ಲಿಗೆ ಬಂದಿದೆ.
ಈಗೆಲ್ಲ ಬಂದಿದ್ದಾವೆ.
ಹಾ, ನೋಡಿ ವರ್ಷ ನಾವು ಯಾವಾಗ್ಲೂ ಬರ್ತಾ ಇರೋದಕ್ಕೆ ಯಾವ ಕಡೆ ಹೋದ್ರೂ.
ಅಂದರೆ ನೀವು ತುಂಬ ಇದಕ್ಕೆ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ.
ಹಾ, ನೋಡಿ ನೋಡಿ ಬರ್ತಾ ಇರೋದು.
ಸೊ ಇದಕ್ಕೆ ನಾಟಿ ಹಸುಗಳು ಅನ್ನೋದು. ಸರ್, ಇವಕ್ಕೆ ಏನು ಬೆಲೆ ಆಗಿದೆ?
ಸರ್, ಇವು ನನಗೆ 2.25 ಲಕ್ಷ ಆಗಿತ್ತು.
2.25 ಲಕ್ಷ.
ಹೌದು, 2.25 ಲಕ್ಷ ಆಗಿತ್ತು.
ಅಂದರೆ ಇವು ತುಂಬ ಒಳ್ಳೆ ಟಾಪ್ ಕ್ವಾಲಿಟಿ ಇದೆ.
ಇವು ಜೊತೆಯಲ್ಲೇ ತಂದಿದ್ದು, ಎರಡು ಜೊತೆಯಲ್ಲೇ, ಒಂದೊಂದು ವಾರ ಹೆಚ್ಚು ಕಮ್ಮಿ ತಂದ್ವಿ.
ಸೊ ಇವಕ್ಕೆಲ್ಲ ಕೆಲಸ ಮಾಡ್ತೀರಾ ಅವರಲ್ಲಿ?
ಸರ್, ಇವು ಕೆಲಸ ಮಾಡಿಲ್ಲ ಸರ್ ಎರಡು ಜೊತೆನು.
ಎರಡು ಜೊತೆನೂ ಮಾಡಿಲ್ಲ.
ವಾಕಿಂಗ್ ಅಂತ ಬಂಡಿ ಚಕಡಿ ಕಟ್ಬಿಟ್ಟು ಚಕಡಿಲಿ ಬಿಡ್ತೀವಿ ಅಷ್ಟೇ,
ಸೊ ಕೆಲಸ ಏನು ಮಾಡಿಲ್ಲ.
ಕೆಲಸ ಮಾಡಿಲ್ಲ ಸರ್.
ನೋಡಿ ಸ್ನೇಹಿತರೆ, ತುಂಬ ಟಾಪ್ ಕ್ವಾಲಿಟಿಲಿ ಇದ್ದಾವೆ. ಇದೊಂದು ಪೇರು ಅದೊಂದು ಪೇರು ಎಲ್ಲ ಈಗ ಎರಡಲ್ಲೂ ಬಂದಿದ್ದಾವೆ. But top quality. Next ಇಯರ್ಗೆ ದೊಡ್ಡ ಸೈಜ್ ಎತ್ತಾಗ್ತವೆ, ನೋಡ್ಬೋದು. ಸರ್, ಈಗ ಯಾರು ಬೇಕು ಅಂದರೆ ನೀವು ಸೇಲ್ ಮಾಡ್ತೀರಾ?
ಸರ್, ಸೇಲಿಗೆ ಬಂದಿದೆ, ನಮ್ಮ ಬೆಲೆಗೆ ಬಂದ್ರೆ ಮಾರಾಟ ಮಾಡ್ತೀವಿ, ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ಜಾತ್ರೆಗೆ ಇವು.
ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
9110401149.
ಸೊ ಎಲ್ಲ ಟಾಪ್ ಎತ್ತುಗಳೇ ಇದಾವೆ ಇಲ್ಲಿ. ಸರ್, ಹಾಗೆ ಈ ಕರು ಬಗ್ಗೆ ಹೇಳಿ.
ಸರ್, ಇದು ಕರ 15 ತಿಂಗಳ ಕರ ಇದು.
15 ತಿಂಗಳು,
15 ತಿಂಗಳಾಗಿದೆ ಕರಗೆ. ನಾವು ಕೂಟ ಮಾಡಬೇಕು, ಸೊ ಹುಡುಕ್ತಾ ಇದ್ದೀವಿ. ನಮ್ಗೆ ಜಾತ್ರೆಯಲ್ಲಿ ಸ್ವಲ್ಪ ಬ್ಯುಸಿ ಇರೋದಕ್ಕಿಂತ ಎಲ್ಲೋ ಬಿಟ್ಟೋಗಕ್ ಆಗ್ತಾ ಇಲ್ಲ.
ಇನ್ನು ಇದಕ್ಕೆ ಕೂಟ ಸಿಕ್ಕಿಲ್ಲ,
ಹಾ, ಇಲ್ಲ, ಘಾಟಿ ಸುಬ್ರಹ್ಮಣ್ಯ ಕಳ್ಕೊಂಡು ನೆಕ್ಸ್ಟ್ ಜಾತ್ರೆ ನಮಗೆ ಫ್ರೀ ಆಗುತ್ತಲ್ಲ, ಸೊ ಕೂಟ ಮಾಡ್ತೀವಿ ಇದಕ್ಕೆ.
ಕೂಟ ಮಾಡ್ತೀರಾ? ಸೊ ನೆಕ್ಸ್ಟ್ ಇದು ಕೂಡ ತುಂಬ ಒಳ್ಳೆ ಕರು ಆಗುತ್ತೆ.
ಕೂಟ ಮಾಡ್ತೀವಿ. ಹೌದೌದು
ಸರ್, ಹಾಗೆ bandur kuri ಕೂಡ ಸಾಕಿದ್ದೀರಾ?
ಹೌದೌದು ಸರ್.
ಅಂದರೆ ಎತ್ತುಗಳ ಜೊತೆ ಅದೊಂದು ಕಟ್ತೀರಾ?
ಸರಿ, ಇಲ್ಲ, ಶಿವಾಗ ಮಾತ್ರ ಅದು, ಶಿವಾಗ ಮಾತ್ರ ಅಷ್ಟೇ.
ಸುಮ್ಮನೆ ಅದು ಶೋಕಿಗೆ.
ಹಾ, ಬಾರ ಈ ಕಡೆ.
ಈ ಕಡೆ ತಿರುಗಿಸೋದು. ಸರ್, ಇದೇನು ಪ್ರೈಸ್ ಆಗಿತ್ತು ನಿಮಗೆ?
ಸರ್, 15,000 ಲಾಸ್ಟ್ ಟೈಮ್ ಜಾತ್ರೆಗೆ ತಂದಿದ್ದೆ.
ಅಂದರೆ ಮರೀಲಿ.
ಹಾ, ಮರಿಯಲ್ಲಿ ತಂದಿದ್ದೆ ಸರ್.
ಸೊ ಇದು ಕೂಡ ಎತ್ತುಗಳ ಜೊತೆ ಒಂದು ಕಟ್ತೀರಾ ಸುಮ್ಮನೆ?
ಹೌದೌದು.
ಸರ್ ಹಾಗೆ ಕೊನೆ ಎತ್ತುಗಳು ಒಂದು ತೋರಿಸ್ಬಿಡಿ ಆರಲ್ದು.
ಹಾ ಬನ್ನಿ ಸರ್. ಹಾ ಕೆಟ್ಟಿದ್ದು ನಾನು. ಎಲ್ಲರೂ ಬಣ್ಣ ಬಂದು ಅಂತ ಅವ್ರು ಇಲ್ಲಿಗೆ ಬಂದು.
ಈ ಯೂಟ್ಯೂಬ್ ಚಾನಲ್
ಸರ್ ಈ ಎತ್ತು ಬಗ್ಗೆ ಹೇಳಿ. ಇದಕ್ಕೆ ಸಿಂಗಲ್ ಇದು?
ಸರ್ ಈಗ ಹ್ಞೂ ಸಿಂಗಲ್ ಸಿಂಗಲ್. ಈಗ RL ಇದೆ, ಇದು RL ಕೆಡ್ಕೊಂಡಿದೆ.
ಇದು ಆರಲ್ಲಿ ಈಗ.
ಹೌದೌದು
ಅಂದ್ರೆ ಇದು ಪೇರ್ ಮಾಡ್ತೀರಾ ಅಥವಾ ಇದು ಸಿಂಗಲ್ ಇರುತ್ತೆ?
ಸರ್, ನೋಡೋಣ.
ಪೇರ್ ಸಿಕ್ಕರೆ ಪೇರ್ ಮಾಡ್ತೀರಾ?
ಹಾ ಪೇರ್ ಸಿಕ್ಕಿದ್ರೆ ಪೇರ್ ಮಾಡ್ತೀವಿ. ಈಗ ಮಾಡಲ್ಲ ಜಾತ್ರೆಯಲ್ಲಿ, ಮುಂದೆ ಸಪ್ಲಮ್ಮ ಬೂಕ ಎಲ್ಲ ಇದೆಯಲ್ಲ, ಚಿನ್ ಕಟ್ಟೆ ಎಲ್ಲ ಎಲ್ಲಾದ್ರೂ ಪೇರ್ ಮಾಡೋಣ ಅಂತ.
ಸೊ ಅಲ್ಲಿ ಮಾಡ್ತೀರಾ? ಸರ್ ಹಾಗೆ ಈ ಎತ್ತು ಏನು ಬಸವ ಇದು, ಸೊ ಅದನ್ನು ಸಾಕಿದ್ದೀರ
ಹೌದೌದು. ಹಾ ಬಸವ, ಮನೇಲಿರೋ ಬಸವ ಅದು.
ದೇವರು ಕೊಟ್ಬಿಟ್ಟವ್ರೆ ಇದು.
ಮನೇಲಿರೋದು.
ಹಾ
ಸೊ ಅದೇನು ಸೇಲ್ಗ ಅಥವಾ ಮನೇಲಿ ಸೇಲ್ ಇಲ್ಲ ಅದು, ಅಂದ್ರೆ ಬಸವ.
ಸರ್ ಸೇಲ್ ಮಾಡಲ್ಲ ಅದು, ಸೇಲ್ ಇಲ್ಲ ಅದು. ಹಾ
ಬಸವಕ್ಕೆ ಏನೇನು ಮೇಂಟೈನ್ ಮಾಡ್ತೀರಾ? ಅಂದ್ರೆ ಅದಕ್ಕೆ ಹುಲ್ಲು ತಿಂಡಿ ಎಲ್ಲ ಅದಕ್ಕೆ
ಸೇಮ್ ಸರ್, ಈ ವರಿಗಳಿಗೆ ಏನ್ ಕೊಡ್ತೀವೋ ಅದಕ್ಕೂ ಅದೇ ಕೊಡ್ತೀವಿ.
ಸೇಮ್.
ಹೌದೌದು, ಏನಿಲ್ಲ ಸರ್, ಏನ್ ಕೊಡ್ತೀವೋ ಅದನ್ನೇ.
ಸೊ ಅದಕ್ಕೆ ಅಂತ ಏನು ಸಪ್ರೇಟ್ ಏನಿಲ್ಲ. ಸೊ ಅದು ಕೂಡ ತುಂಬಾ ಚೆನ್ನಾಗೈತೆ ಅದು.
ಸಾಧು ಜಾಸ್ತಿ ಸರ್ ಅದು.
ಸೊ ಅದು
ಮನೇಲಿ ಹಗ್ಗ ಹಾಕಲ್ಲ ನಾವು ಅದಕ್ಕೆ.
ಅಂದ್ರೆ ಇರುತ್ತೆ ಅದು,
ಹಾ ವಾಕ್ ಬೇಕಾದ್ರೂ ಯಾವ ವರಿಗಳನ್ನು ಇಟ್ಕೊಂಡೋಗ್ರಿ ಅದರಿಂದ ಹೋಗುತ್ತೆ, ವಾಕ್ ಹೋಗುತ್ತೆ ಅದು.
ಅದ್ರ ಜೊತೆ ಹೋಗುತ್ತೆ ಅದು.
ಹಾ ಹೋಗುತ್ತೆ.
ಸೊ ಅಂದ್ರೆ ಗುದಿಯೋದು ಅದೆಲ್ಲ ಮಾಡಲ್ವಾ?
ಏನು ಮಾಡಲ್ಲ ಸರ್ ಯಾರಿಗೂನು.
ಯಾಕೆಂದ್ರೆ ಬಸವಗಳು ಅಂದ್ರೆ ಗುದಿಯೋದೆಲ್ಲ ಇರುತ್ತೆ, ಆ ಥರ ಎಲ್ಲ
ಇಲ್ಲ ಇಲ್ಲ ಇಲ್ಲ, ಏನು ಮಾಡಲ್ಲ. ಈಗ ಬೆಳಗ್ಗೆಯಿಂದ ನೋಡ್ಬೇಕಾಯ್ತು, ಅಲ್ಲಿ ನಿಲ್ಸ್ಬಿಟ್ಟಿದ್ದೆ ಫೋಟೋಗೆ, ಅಲ್ಲೇ ಇತ್ತು, ಯಾರಿಗೂ ಏನು ಮಾಡಿಲ್ಲ, ತೊಂದರೆ ಮಾಡಲ್ಲ ಅದು.
ಸುಮ್ಮನೆ. ಸರ್ ಹಾಗೆ ನಿಮ್ಮ ಬಗ್ಗೆ ಹೇಳಿ, ಅಂದ್ರೆ ನೀವು ಇಲ್ಲಿ ಜಾತ್ರೆ ಬಂದಿರೋದು?
ಗೊತ್ತಲ್ಲ ನಮ್ ಸೋಮಣ್ಣವ್ರು ಯಾರು ಎಲ್ಲ ಹೆಸರುವಾಸಿ ಆಗಿರೋ ಸೋಮಣ್ಣವರು ಫೀಲ್ಡ್ ಅಲ್ಲಿ.
ಈ ಜಾತ್ರೆ ಬಂದಿದೀವಿ, ಹೋರಿ ತಗೊಳ್ಬೇಕು ಅಂತೇಳಿ ಒಳ್ಳೆ ಹೋರಿಗಳು ನೋಡ್ತಾ ಇದೀವಿ. ಈಗೆಲ್ಲ ಸ್ನೇಹಿತರುಗಳೆಲ್ಲ ಒಳ್ಳೊಳ್ಳೆ ಹೋರಿಗಳು ಕಟ್ಟಿದ್ದಾರೆ. ಈಗ ಯಾವ್ದಾರ ಒಂದು ಒಳ್ಳೆ ಹೋರಿಗಳನ್ನ ನಾವು ಪರ್ಚೇಸ್ ಮಾಡ್ಬೇಕು ನೋಡುವ, ನಮ್ಗೆ ಯಾವ್ದು ಹುಲ್ಲು ಋಣ ಇದೆ ಅದನ್ನ ಇಟ್ಕೊಳ್ಳುವ ಅಂತ ಬಂದಿದ್ದೀವಿ. ಇನ್ನೂ ಯಾವ ಪರ್ಚೇಸ್ ಮಾಡಿಲ್ಲ, ಇನ್ನೂ ಮಾಡಿಲ್ಲ, ಈಗ ಮಾಡ್ಬೇಕು.
ಮಾಡಿಲ್ಲ, ಒಟ್ನಲ್ಲಿ ಮಾಡ್ತೀರಾ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ನೋಡುವ. ಸುಬ್ರಹ್ಮಣ್ಯಂ ಒಳ್ಳೇದ್ ಮಾಡಿದ್ರೆ ಯಾವಾರ ಒಳ್ಳೆ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಇದೀವಿ, ತಗೊಳ್ಬೇಕು.
ಸೊ ತಗೊಳ್ತೀರಾ. ಅಂದ್ರೆ ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವು ಈಗ ಆಲ್ರೆಡಿ ಘಾಟಿ ಫಸ್ಟ್ ಬಂದಿದ್ದೀವಿ, ಸಪ್ಲಂಗ್ ಹೋಗ್ತೀವಿ.
ಅಲ್ಲ ಅಂದ್ರೆ ನೀವು ಎತ್ತುಗಳು ಕಟ್ಟುವಂಥದ್ದು
ಅದು ಬಿಟ್ರೆ ನಮ್ಮಲ್ಲೇ ನಾವು ಮಂಡ್ಯ ಸುತ್ತಲ್ಲಿ ಜಾಸ್ತಿ ನಾವು ಮಾಡೋದು ಬೇರು ಜಾತ್ರೆ ಮಾಡ್ತೀವಿ, ಮುಡುಕುತೊರೆ ಮಾಡ್ತೀವಿ, ಸುತ್ತೂರು ಮಾಡ್ತೀವಿ. ಅದು ಬಿಟ್ರೆ ಚುಂಚನಕಟ್ಟೆ ಇದೆ, ಹೇಮಗಿರಿ ಇದೆ, ತೂಕ ಇದೆ, ಎಲ್ಲ ಪ್ರತಿ ಜಾತ್ರೆಗೂ ಹೋಗ್ತೀವಿ.
ಚುಂಚನಕಟ್ಟೆ. ಸೊ ಇವೆಲ್ಲ ಜಾತ್ರೆಗಳಿಗೂ ಎತ್ತಾಕ್ತೀರಾ? ಅಲ್ಲ, ಎತ್ತಾಕುವಂಥದ್ದು ಎಲ್ಲಿಗೆ?
ಇಲ್ಲ ಅಂದ್ರೆ ಓರಿ ಇದ್ರೆ ಓರಿ ಹಾಕೊಂಡು ಹೋಗ್ತೀವಿ, ಓರಿ ಇಲ್ಲ ಅಂತಂದ್ರೆ ಪರ್ಚೇಸ್ ಮಾಡಕ್ ಹೋಗ್ತೀವಿ,
ಪರ್ಚೇಸ್ ಮಾಡೋಕ್ಕೆ ಅಟ್ಲೀಸ್ಟ್ ನೋಡೋಕಾದ್ರೂ ಹೋಗೇ ಹೋಗ್ತೀರಾ,
ಹೋಗೇ ಹೋಗ್ತೀವಿ. ಜಾತ್ರೆ ಅಂತೂ ಮಿಸ್ ಮಾಡಲ್ಲ. ನಮ್ಗೆ ಹಳ್ಳಿಕಾರ ಒಂದು ತುಂಬಾ ಖುಷಿ, ಉಳಿಸ್ಬೇಕು ಬೆಳೆಸ್ಬೇಕಲ್ವಾ, ಹಾಗಾಗಿ ಹಳ್ಳಿಕಾರ ನೋಡಕ್ಕಂತೂ ಹೋದೇ ಹೋಗ್ತೀವಿ.
ಮಿಸ್ ಮಾಡೋದಿಲ್ಲ. ಸೊ ಅದು ತುಂಬಾ ಖುಷಿ ಅದು.
ನಮ್ ಯೂತ್ಸ್ಗೊಂದ್ ಮನ್ವಿ, ಈ ಕಟ್ಟೋರ್ಗೆ, ದನ ಕಟ್ಟೋರ್ಗೆ, ಹೊಸ್ತವ್ರಿಗೆ ಅಣ್ಣ ಅಂತವ್ರು ಒಬ್ಬ ಜೊತೆಯಲ್ಲಿ ಇತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ, ಸಕ್ಸಸ್ ಆಗುತ್ತೆ.
ಅಂದ್ರೆ ಎಕ್ಸ್ಪೀರಿಯನ್ಸ್ ಇರೋರು ಬೇಕು.
ಎಕ್ಸ್ಪೀರಿಯನ್ಸ್ ಜೊತೆಯಲ್ಲಿ ಇರ್ಲೇಬೇಕಂತವ್ರು, ತಗೊಂಡ್ಲೇಬೇಕು.
ನಾವು ಅಂತವ್ರನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದು ನಮಗೂ ಆಸೆ ಇರುತ್ತಲ್ವಾ, ನಾವು ಹಾಗಾಗಿ ಸ್ವಲ್ಪ ಆದಷ್ಟು ಬೆಳೆಸೋಕೆ ಪ್ರಯತ್ನ ಪಡ್ತೀವಿ.
ಹಾ
ಯಾಕೆಂದ್ರೆ ನೆಕ್ಸ್ಟ್ ಯೂತ್ಸೇ ಮುಂದೆ ಕಟ್ಟಬೇಕಾಗಿರೋರು
ಹೌದೌದು,
ಯೂಸ್ ಬರ್ಬೇಕು. ಈಗೆಲ್ಲ ನಾವೆಲ್ಲ ಈ ಒಂದು ರಿಟೈರ್ಡ್ ಬಂದಿದ್ದೀವಿ, ಇನ್ಮೇಲೆ ಇನ್ಮೇಲೆ ಬಂದು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ರೆ ಎಲ್ಕ ಹಳ್ಳಿಕಾರ್ ಉಳಿಯುತ್ತೆ, ಬೆಳೆಯುತ್ತೆ.
ಈಗ ರಿಟೈರ್ಮೆಂಟ್ ಈಗ.
ಯೂಸ್ ಮಾಡ್ಬೇಕು.
ನಮ್ಗೊಂಥರ ಇನ್ಸ್ಪೈರ್ ತರ ಅಣ್ಣವ್ರೆಲ್ಲ.
ಸೊ ಅಂದ್ರೆ ತುಂಬಾ ಹೆಲ್ಪ್ ಮಾಡ್ತಾರೆ.
ಹೌದೌದು.
ಸರ್, ಜಾತ್ರೆ ಬಗ್ಗೆ ಏನು ಹೇಳ್ತೀರಾ?
ಸರ್, ಇದು ಗೊತ್ತು, ನಮ್ಮ ಕರ್ನಾಟಕಕ್ಕೆ ಮೊದಲನೇ ಜಾತ್ರೆ ಇದು ಘಾಟಿ ಸುಬ್ರಹ್ಮಣ್ಯ.
ಮೊದಲನೇ ಜಾತ್ರೆ.
ಒಳ್ಳೆ ಗಂಡು ಜಾತ್ರೆ ಅಂದ್ರೆ ಫೇಮಸ್.
ಫೇಮಸ್ ಜಾತ್ರೆ.
ಎಂತ ದನ ಬೇಕಾದ್ರೂ ಸಿಗುತ್ತೆ ಇಲ್ಲಿ. ಶೋಕಿ ಮಾಡೋ ದನ ಸಿಗುತ್ತೆ, ಕೆಲಸ ಮಾಡೋ ದನ ಸಿಗುತ್ತೆ.
ಕೆಲಸದ್ದು ಸಿಗತ್ತೆ. ಸೊ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಎಲ್ಲಾ ಫೆಸಿಲಿಟೀಸ್ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಚೆನ್ನಾಗಿ ಮಾಡ್ಕೊಡಿದ್ದಾರೆ.
ಅದರಲ್ಲೂ ಈ ಸರ್ ಅಂತೂ ತುಂಬಾ ಜಾಗ್ರತೆ ವಹಿಸಿ ಟ್ರಾಫಿಕ್ ಎಲ್ಲ ತುಂಬಾ ಅವಾಯ್ಡ್ ಮಾಡಿ ಜಾತ್ರೆ ಹೋಗ್ಬರೋ ಜನಕ್ಕೆಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ.
ಹಾ,
ಈ ಸಾರಿ ಎಲ್ಲೋ ಒಂದ್ ಕಡೆ ಒಂದು ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾವ್ರೆ ಅನ್ನೋದೊಂದು, ಎಲ್ಲೋ ಒಂದ್ ಕಡೆ ಕೇರ್ ಮಾಡ್ತಾವ್ರೆ ಅನ್ನೋದು ಒಂದೆಲ್ಲ ಒಂದು ವಿಶ್ವಾಸ ಇದೆ ಈ ಸಾರಿ.
ಅಂದ್ರೆ ಸ್ಪೆಷಲ್ ಆಗಿ ತುಂಬಾ ಕೇರ್ ಮಾಡ್ತಾರೆ. ಸೊ ಅಂದ್ರೆ ಇದೇ ತರ ಎಲ್ಲಾ ಜಾತ್ರೆಗಳು ಮಾಡಿದ್ರೆ ಎಲ್ಲಾ ಜಾತ್ರೆ
ಎಲ್ಲ ಮಾಡಿದ್ರೆ
ಹೌದೌದು ಸರ್,
ಉಳಿಯುತ್ತೆ.
ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತದೆ.
ಹೌದು.
ಈಗ ಟ್ರಾಫಿಕ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಟ್ಟವ್ರೆ,
ರೀಸೆಂಟ್ ಆಗಿ ಪ್ರಾಧಿಕಾರದವ್ರು ಕೂಡ ಮೆರವಣಿಗೆ ನೀವು ಭಾನುವಾರ ಇಟ್ಕೋಬೇಡಿ, ಶನಿವಾರ ಸೋಮವಾರ ಹಾಕೊಳ್ಳಿ ಅಂತ ಹೇಳಿದ್ರು. ಬಟ್ ನಾವು ಮನ್ವಿ ಮಾಡಿದ್ವಿ, ಹಣ ದನ ನೋಡಕ್ ಬರೋದೇ ರೈತರು, ಭಾನುವಾರ ಎಲ್ಲ ರಜೆ ಇರ್ತೈತೆ, ಸೊ ನಾವು ದನ ತೋರ್ಸಕ್ ಬರೋದು ಜಾತ್ರೆಗೆ, ಸೊ ನೀವೇನಾದ್ರೂ ಒಂದು ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಂಡ್ವಿ. ಸೊ ಟ್ರಾಫಿಕ್ ನ ಈ ಕಡೆ ಒನ್ ವೇಲ್ ಮಾಡಿದ್ದಾರೆ, ಈ ಕಡೆಯಿಂದ ಎಂಟ್ರಿ ಕೊಟ್ಟು ಎಕ್ಸಿಟ್ ಆ ಕಡೆ ಕೊಟ್ಟಿದ್ದಾರೆ.
ಅಂದ್ರೆ ತುಂಬಾ ಅನುಕೂಲ ಮಾಡ್ಕೊಟ್ಟಿದ್ದಾರೆ.
ಎಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ ಜಾತ್ರೆ.
ತುಂಬಾ ಅನುಕೂಲ ಮಾಡ್ಕೊಟ್ರು. ನಾವು ಮೆರವಣಿಗೆ ಮುಂದೆ ಹಾಕೊಳ್ಳೋದು ಬೇಡ, ಹಿಂದೆ ಹಾಕೊಳ್ಳೋದು ಬೇಡ, ಅದೇ ಡೇಟ್ಗೆ ಮಾಡ್ತೀವಿ. ಟ್ರಾಫಿಕ್ ನೀವೇನಾದ್ರೂ ಸೌಲಭ್ಯ ಮಾಡ್ಬೇಕು ಅಂದಿದ್ದಕ್ಕೆ ಇನ್ನೂ ಎಕ್ಸಿಟ್ ಕೊಟ್ಟಿದ್ದಾರೆ.
ಸೊ ತುಂಬಾ ಖುಷಿ ಆಗುತ್ತೆ ಅವೆಲ್ಲ.
ತುಂಬಾ ಖುಷಿ ಆಯ್ತು ಸರ್. ಹೌದೌದು.
ತುಂಬಾ thanks sir.
ಹಾ.